ಕೋವಿಡ್ ವಿಚಾರದಲ್ಲಿ ನಮಗೆ ತಮಗೊಂದು ವರದಿ ತಲುಪಿದೆ ಯಾವಾಗ ಅದ್ರ ಮೇಲೆ ಕ್ರಮ ಆಗುತ್ತೆ ನೋಡಿಲ್ಲ ಇನ್ನು ನೋಡಿದ ಮೇಲೆ ಕ್ಯಾಬಿನೆಟ್ ಮುಂದೆ ಗುರುವಾರ ಕ್ಯಾಬಿನೆಟ್ ಗುರುವಾರ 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 ಅವತ್ತು ಕ್ಯಾಬಿನೆಟ್ ಮುಂದೆ ಇಡ್ತೀವಿ ಅಲ್ಲಿ ಏನು ಶಿಫಾರಸ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ತೆಗೆದು ಶುರು ಮಾಡಿಬಿಟ್ಟಿದ್ದಾರೆ ಇದು ರಾಜಕೀಯವಾದಂಥ ವರದಿ ಅಂತ ಇನ್ನು ವರದಿ

ನೀವು ಮನುಷ್ಯ ಸ್ವಭಾವ ಅರ್ಥ ಮಾಡಿ ಕೋರ್ಟ್ನಲ್ಲಿ ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ ಸುಳ್ಳು ವರದಿ ತರಿಸ್ಕೊಂಡಿದ್ರೆ ಗೊತ್ತಾಯ್ತಿ ಹೆಂಗ್ ಐತಿರಿ ಈಗ ಅದ್ರ ಮೇಲೆ ಕಾಮೆಂಟ್ ಮಾಡ್ಬೇಕಾದ್ರೆ ಬಹಿರಂಗ ಆಗ್ನೇನೆ ಹೆಂಗ್ ಮಾಡ್ತಾರೆ ಅಂದರೆ ಸುಧಾಕರ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗಿದೆ ಅವನಿಗೆ ಮಾನಸಿಕವಾಗಿ ಮನಸ್ಥಿತಿ ಏನೋ ಒಂದು ತಪ್ಪು ಮಾಡಿರೋದು ಗೊತ್ತಾಗ್ಬಿಟ್ಟಿದ್ದಲ್ಲ ಅದಕ್ಕೆ ಹಂಗೆ ಪಾಪ ಇನ್ನು ರಿಪೋರ್ಟ್ ನೋಡದೆ ಹೋದ್ರು ಕೂಡ ಹೇಳ್ತಾ ಇದ್ದೀವಿ ಯಾರು ಶಿಫಾರಸಿ ಮಾಹಿತಿ ಗೊತ್ತಾಯ್ತು ರಿಪೋರ್ಟ್ ಕೋಟಿ ಭ್ರಷ್ಟಾಚಾರ ಆಗಿದೆ ಯಾರು ಹೇಳಿದ್ರಿ ಗೊತ್ತಿಲ್ಲ ನಾನು ಗೊತ್ತಿಲ್ಲ ಹೆಂಗ ಹೇಳಿ ಹೇಳಪ್ಪ ನೀನು ಗೊತ್ತಿದ್ರೆ ಹೇಳು